ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation. ಇಲ್ಲೊಬ್ರು ರೈತರನ್ನ ಮೀಟ್ ಮಾಡೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಯಾವ ಊರು ಎಲ್ಲ ಹೇಳ್ತೀರಾ?
ನಮಸ್ತೆ ಸರ್, ನನ್ನ ಹೆಸರು ಸುಂದರರಾಜು, ಇನಾಮುತ್ನಳ್ಳಿ,
ಹಾಂ, ಎಲ್ಲಿ ಬರುತ್ತೆ?
ವರ್ಣದಿಂದ ಮುಂದೆ ಏನು ಮೇಘಲಾಪುರ, 20 ಕಿಲೋಮೀಟ್ರು.
ಮೈಸೂರಿಂದ ಎಷ್ಟು ಕಿಲೋಮೀಟರು? 20 ಕಿಲೋಮೀಟ್ರು. ಸರ್, ಇದು ನೀವು ಹೊಸಬ್ರ ಕೃಷಿಗೆ?
ಹೌದು, ವ್ಯಾಪಾರ.
ಮುಂಚೆ ಏನು ಮಾಡ್ತಾಯಿದ್ರಿ ಸರ್? ಓಕೆ, ಇವಾಗ ನೀವು ಫಸ್ಟು ಕೃಷಿಗೆ ಬಂದ್ರಿ, ಬಾಳೆ ಮಾಡೋಣ ಅಂತ ಬಾಳೆ ಮಾಡಿದ್ದೀರಾ.
ಹೌದು
ನಮ್ಮ ಬಗ್ಗೆ ಹೇಗೆ ನಿಮಗೆ ಇಂಟ್ರೆಸ್ಟ್ ಬಂತು?
ಹೌದು
ನಮ್ಮ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ?
ಸರ್, ಯೂಟ್ಯೂಬ್ ನೋಡ್ತಾ ಇದ್ದೆ.
ಹಾಂ
ಕೊರೋನಾ ಟೈಮಲ್ಲಿ ಸುಮ್ಮನೆ ಕೂತಿರೋ ಯೂಟ್ಯೂಬ್ ನೋಡಿ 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 ಕೊನೆಗೆ ಇದು ಮಾಡಬೇಕು ಅಂತಾಗಿ ಆಮೇಲೆ ನಿಮ್ಮನ್ನು ಫೋನ್ ಮಾಡಿ ಭೇಟಿ ಮಾಡಿದೆ.
ಹಾಂ ಹ್ಞೂ ಹಾಂ ಹಾಂ
ಆವಾಗ ನೀವು ನಮ್ಗೆ ಕನೆಕ್ಟ್ ಆದ್ರಿ, ವಿಷಯ ಗೊತ್ತಾಯಿತು.
ಹ್ಞೂ
ಈ ಬಾಳೆಗೆ ನಾವು ಫಸ್ಟ್ ಅರ್ತ್ ಬಿಟ್ಟು ಬೇರೆ ಯಾವುದನ್ನು ಉಪಯೋಗಿಸಿಲ್ಲ ಫಸ್ಟಿಂದನೂ.
ಫಸ್ಟಿಂದನೂ. ಓಕೆ.
ಇಲ್ಲಿ ತನಕ ಒಂದೊಂದು ತಿಂಗಳಿಗೂ ಒಂದೊಂದು ಡೋಸು ಭೂಮಿ ಕೊಡ್ತಾಯಿದ್ದೀವಿ, 2 ತಿಂಗಳಿಗೊಂದ್ಸರಿ ಸ್ಪ್ರೇ ಕೊಡ್ತಾಯಿದ್ದೀವಿ.
ಹ್ಞೂ ಒಂದು ನಿಮಿಷ ಸರ್. ನಮಸ್ಕಾರ ಯೋಗೇಶ್ ಅವರೇ.
ನಮಸ್ಕಾರ ಸರ್.
ಸೊ ನಾವು ಯೋಗೇಶ್ ಅವ್ರದ್ದು ನೀವೆಲ್ಲ ತುಂಬ ವೀಡಿಯೋ ನೋಡಿದ್ದೀರಾ. ಇವಾಗ ಯೋಗೇಶ್ ಅವ್ರ ಜಮೀನಲ್ಲಿ ಇವಾಗ ನಾನು 1 ಎಕರೆ ಏನು ಮಾಡ್ತಾಯಿದ್ದೀನಿ, ಅಲ್ಲಿಂದ ನಡ್ಕೊಂಬರ್ಬೋದು, ಒಂದೇ ನಿಮಿಷ ಸರ್ ತೋಟ. ಸೊ ಇವಾಗ ಯೋಗೇಶ್ ಅವರೇ, ಸೊ ಇವಾಗ ಎಲ್ಲ ಕಡೆ ಏನು ನೋಡ್ತಾ ಇದ್ದೀರಿ, ನಾವು ಕೆಮಿಕಲ್ ಮಾಡಿದವ್ರು ನೋಡ್ತಾ ಇದ್ದೀರಿ, ಆರ್ಗ್ಯಾನಿಕ್ಕು ನಾವು ಎಲ್ಲ ಕಡೆ ಹೇಳ್ಕೊಡ್ತಾ ಇದ್ದೀವಿ.
ಹಾಂ,
ಸೊ ಏನು ಡಿಫ್ರೆನ್ಸ್ ಇದೆ ಅಂತ ಅನಿಸುತ್ತೆ ನಿಮಗೆ? ನೀವೇ ಹೇಳಿ, ಅವ್ರ ಬಾಯಲ್ಲೇ ಕೇಳೋಣ. ಅದಕ್ಕೆ ಮುಂಚೆ ಹ್ಞೂ
ಅದೇ ಈ ಎಸ್ಪೆಷಲಿ ಈ ಬೇಸಿಗೆಯಲ್ಲಿ ಏನಾಗಿದೆ ನೋಡಿ,
ಹ್ಞೂ
ಹಾಂ ಸರ್, ನಮ್ಮದು ಗಾಳಿ ಬಂತಲ್ಲ ಸರ್,
ಹ್ಞೂ
ಈ ವರ್ಷದ ಬೇಸಿಗೆಯಲ್ಲಿ
ಅಷ್ಟು ದೊಡ್ಡ ಗಾಳಿ ಬಂದ್ರೂ ನಮ್ಮ ಗಿಡಗಳು ಬೀಳಲಿಲ್ಲ.
ಹ್ಞೂ
ಮತ್ತು ನಾವು ನೋಡಿ ಬೆಡ್ ಮಾಡಿ ನೆಟ್ಟಿದ್ರು ಸಮೇತ ಗಿಡ ಬೀಳಲಿಲ್ಲ.
ಹೌದು.
ಪಕ್ಕದ ಜಮೀನಲ್ಲೆಲ್ಲ ತುಂಬ ಗಿಡ ಬಿದ್ದೋಗಿದ್ದಾವೆ.
ಹ್ಞೂ
ಇಲ್ಲೇ ಪಕ್ಕದಲ್ಲೇ ಒಂದು 150ರಿಂದ 200 ಗಿಡ ಹೋಗಿದೆ
ಅದು ನಮಗೆ ಪ್ಲಸ್ ಪಾಯಿಂಟ್ ಆಯಿತು ನಮ್ಮ ಪಕ್ಕದಲ್ಲೇ.
ಓಕೆ.
ಕೆಮಿಕಲ್ದು.
ಆಯಿತಾ?
ಅದೇ ಈ ಸತಿ ಬಂದಿದ್ದು ಗಾಳಿಗೆ ಹೆಚ್ಚು ಕಮ್ಮಿ ಚಾಮರಾಜನಗರನೇ 1000 ಎಕರೆ ಹೋಗಿದೆ ಅಂತೆ ಟೋಟಲ್.
ಹೌದು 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 ಹೌದು, ನಮ್ಮದು
ಸೊ ಹಾಗಾಗಿ ಇಲ್ಲೊಂದು 500 ಎಕರೆ ಹೋಗಿದೆ ಅಂತ ಹೇಳ್ತಾ ಇದ್ರು ಸತೀಶ್ ಅವರು.
ಹೋಗಿದೆ. ಹಂಗಾಗಿ
ಸೊ ಇಲ್ಲಿ ಯಾವ ಥರ ಇವಾಗ ತಿಂಗಳ ತಿಂಗಳ ನಾವೇನು 1,500 ಕನ್ಸಲ್ಟಿಂಗ್ ಆಗಿ ಚಾರ್ಜ್ ಮಾಡ್ತೀರಿ, ಅದು ನಿಮಗೆ ಜಾಸ್ತಿ ಅನ್ನಿಸ್ತಾ? ಯಾಕಂದರೆ ನಿಮಗೆ ಲಕ್ಷಾನುಗಟ್ಟಲೆ ಖರ್ಚು ಮಾಡ್ತಾರೆ ಎಲ್ಲ 1 ಎಕರೆ ಬಾಳೆ ಬೆಳೆಯೋಕ್ಕೆ.
ಇಲ್ಲ ಇಲ್ಲ, ಹೌದು ಹೌದು ಹೌದು
ಸೊ ತಿಂಗಳ ತಿಂಗಳ 1,500 ಕನ್ಸಲ್ಟಿಂಗು, 10 ತಿಂಗಳು ಹಾಕಿದ್ರು 15,000 ಆಯಿತು.
ಹೌದು ಹೌದು.
ಆಮೇಲೆ ಮಾಡೋದೇನಾದ್ರು ಕಷ್ಟನಾ, ಏನು ಅನ್ಸುತ್ತೆ ನಿಮಗೆ?
ಇಲ್ಲ ಇಲ್ಲ, ಏನೂ ಕಷ್ಟ ಇಲ್ಲ, ಆರಾಮಾಗಿ ಮಾಡಿದ್ವಿ, ತೊಂದರೆ ಇಲ್ಲ.
ಹ್ಞೂ ಹಾಂ
ಡ್ರಮ್ಮಲ್ಲಿ ಹಾಕಿದ್ರೆ 5 ದಿವ್ಸಕ್ಕೆ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
2 ಎಣ್ಣಾಳು ಬಿಟ್ರೆ ಅವರ ಉಯ್ದು ಬಿಡ್ತಾರೆ.
ಸೊ ಮಿನಿಮಮ್ 10 kgನೂ ಬಂದಿದೆ, 14-16 kgನೂ ಬಂದಿದೆ.
ಕೆಜಿ. ಹ್ಞೂ ಹ್ಞೂ
ಸೊ ಎಷ್ಟು ಚಿಪ್ಪು? 10ರಿಂದ 12, 12 ಚಿಪ್ಪವರೆಗೂ ಬಂದಿದೆ.
ಹ್ಞೂ 12 ಚಿಪ್ಪು ಮಿನಿಮಮ್ 10, ಮ್ಯಾಕ್ಸಿಮಮ್ 12 ಚಿಪ್ ತನಕ ಬಂದಿದೆ.
ಹಾಂ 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 ಸೊ ಇಲ್ಲೇ ನೋಡ್ಬೋದು.
ಇಲ್ಲೇ
ಸೊ ನೋಡಿ, ಎಲ್ಲ ಕಡೆ ಕಾಣುತ್ತೆ, ಅಲ್ಲೊಂದು ಇಲ್ಲಿದೆ.
ಇಲ್ಲಿದೆ, ಇಲ್ಲೇ
ಹ್ಞೂ
ಆ ಕಡೆ ಒಂದು ಮುಂದೆ ಇದೆ ಇಲ್ಲಿ.
ಸೊ ಬುಡ ನೋಡ್ಬೋದು, ಎಲ್ಲ ಆಲ್ರೆಡಿ ಎರಡನೇ ಬೆಳೆ ಬಿಟ್ಕೊಂಡಿದ್ದಾರೆ ಸರ್. ಹಂಗೆ ಬುಡಕ್ಕೆ ಕೈ ಹಾಕಿ ಸರ್ ಯೋಗೇಶ್ ಅವರೇ.
ಆಮೇಲೆ ಸ್ವಲ್ಪ
ಹ್ಞೂ
ಹಾಗೆ ಕೈ ಹಾಕಿ ಹೋಗಿ.
ನೀರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಆದರೂ ಏನು ತೊಂದರೆ ಆಗಲಿಲ್ಲ.
ಸೊ ಈ ಸತಿ ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಒಣಗೋಯ್ತು ಬೇರೆಯವರು ಇದ್ರಲ್ಲೆಲ್ಲ.
ಹಾಂ ನೋಡಿ ಸರ್, ನಮ್ಮದು ಏನಿಲ್ಲ, ನಾವು ಈ ತೊಂದರೆ ಆಗಲಿಲ್ಲ, ನಮ್ಮದು ತೊಂದರೆ ಆಗಲಿಲ್ಲ.
ನಿಮ್ದು ಹೆಂಗೆ ಮ್ಯಾನೇಜ್ ಆಯಿತು ಸರ್? ಹ್ಞೂ, ಏನು ತೊಂದರೆ ಆಗಲಿಲ್ಲ?
4 ದಿವ್ಸಕ್ಕೆ ಒಂದು ಸರಿ ನೀರು ಕೊಟ್ಟಿರೋದು,
ಅಂದರೆ ಏನಾಗಿದೆ ಅಂದರೆ ಒಂದೇ ಬೋರ್ ಇರೋದು ಇವ್ರಿಗೆ.
ಹಾಂ ಹಾಂ ಹಾಂ,
ಅಂದರೆ ಪಪಾಯಾಗೂ ಬಿಡಬೇಕು ಮತ್ತು ಈ ಕಡೆ ಬಾಳೆಗೂ ಬಿಡಬೇಕು.
4 ಖುಷಿ
ಹೌದು.
ಅಲ್ಲಿಂಗ್ ಬ್ಯಾಲೆನ್ಸಿಂಗು
ಹಂಗೂ ಮ್ಯಾನೇಜ್ ಮಾಡಿದ್ವಿ.
ನೋಡಿ ಇದೆಲ್ಲ ಕಟ್ಟಿಂಗ್ ಆಗಿದೆ.
ಕಷ್ಟ ಆಯ್ತು ಸ್ವಲ್ಪ.
ಸೊ ಆಲ್ರೆಡಿ ನೋಡ್ಬೋದು ಬುಡ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಎರಡನೇ ಕೂಳೆಗೆ ರೆಡಿ ಆಗಿದೆ ಇವಾಗ. ಇಲ್ಲಿ ನಮ್ಮ ಪದ್ಧತಿ 100% ಫಾಲೋ ಮಾಡ್ತಾ ಇದ್ದಾರೆ ಸರ್, ಅಲ್ವಾ ಸರ್?
ಹೌದು ಸರ್.
ಸೊ ಬೇರೆ ರೈತ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಇದು ಚೆನ್ನಾಗಿದೆ, ಆರಾಮಾಗಿ ಮಾಡ್ಬೋದು.
ಹಾಂ,
ಮತ್ತು ಔಷಧಿ ಹೂವಾಗಲೂ ಏನೂ ನಮಗೆ ಕೆಮಿಕಲ್ದು ಸಮಸ್ಯೆ ಇಲ್ಲ.
ಹ್ಞೂ, ಹೌದು,
ಇದು ಆರ್ಗ್ಯಾನಿಕ್ ಇರೋದ್ರಿಂದ ಶರೀರದ ಮೇಲೆ ಬೀಳಲಿ, ಬಾಯಿಗೆ ಬೀಳಲಿ, ತೊಂದರೆ ಆಗಲ್ಲ.
ನಾನೇ ಕುಡ್ದು ತೋರಿಸಿದ್ದೀನಲ್ಲ ವಿಡಿಯೋಲಿ.
ಹೌದೌದು, ಅದರಿಂದಾಗಿ ಅದು ನಮಗೆ ಒಂದು ಪ್ಲಸ್ ಪಾಯಿಂಟು.
ಹ್ಞೂ
ಯಾಕಂದರೆ ನಾವು ಕೆಮಿಕಲೆಲ್ಲ ಕೈಯಲ್ಲಿ ಮುಟ್ಟೋದು ಮಾಡೋದು ಸರಿ ಇರಲ್ಲ, ಇದು ತೊಂದರೆ ಇಲ್ಲ.
ಹ್ಞೂ. ಸೊ ಯಜಮಾನ್ರೆ, ನೀವೇನಾ ನೋಡ್ಕೊಳೋದು?
ಇವರೇ ರಂಗಸ್ವಾಮಿ ಇವ್ರು.
ಸೊ ಏನು ನಿಮ್ಗೆ ತೊಂದರೆ ಆಯಿತಾ ನಮ್ಮ ಸಾವಯವ ಪದ್ಧತಿ ಮಾಡೋಕ್ಕೆ?
ಹಾಂ, ಏನಿಲ್ಲ ಸರ್, ಮಾಡ್ಬೇಕು ಮಾಡ್ಬೇಕು.
ಹ್ಞೂ, ಮಾಡ್ಬೋದು. ಸೊ ವೀಕ್ಷಕರೇ, ನೀವೇ ನೋಡ್ಬೋದು. ನೋಡಿ, ಯಾವುದೇ ಕಾರಣಕ್ಕೂ ನಾವು ಎಷ್ಟೇ ಗಾಳಿ ಬಂದರೂ ಕೋಲು ಕೊಡೋದು ಬೇಡ ಅಂತ ಹೇಳಿದ್ದೆ. ಅಂದರೂ ಇವರು ಈ ಸತಿ ಸಿಕ್ಕಾಪಟ್ಟೆ ಸಾವಿರಾರು ಎಕರೆ ಬಿದ್ದೋಗಿರೋದ್ರಿಂದ ಟೆನ್ಷನ್ ಆಗಿ ಅಟ್ಲೀಸ್ಟ್ ಟೇಪಿಂಗ್ ಮಾಡಿದ್ದಾರೆ, ತೊಂದರೆ ಇಲ್ಲ.
ಹೌದು
ಸೊ ನೋಡಿ, ಎಲ್ಲರೂ ಅದೇ ಹೇಳೋದು ನಾನು, ಎಲ್ಲ ಕಡೆ ಕ್ಯಾನ್ಸರ್ ತುಂಬ ಆಗ್ತಾಯಿದೆ. ಸೊ ಎಲ್ಲ ಕಡೆ ಕ್ಯಾನ್ಸರ್ ಏನಕ್ಕೆ ಆಗ್ತಾಯಿದೆ ಅಂದರೆ ನಾವು ಯೂಸ್ ಮಾಡೋ ಅಂಥ ಕೆಮಿಕಲ್ ಆಗಿರ್ಬೋದು, ನಮ್ಮದು ಪೆಸ್ಟಿಸೈಡ್ಸು, ಫಂಗಿಸೈಡು ಎಲ್ಲ ಥರ ಸೈಡ್ ಯೂಸ್ ಮಾಡಿ ಮಾಡಿ ಇವಾಗ ಸಿಕ್ಕಾಪಟ್ಟೆ ಕ್ಯಾನ್ಸರ್ ಆಗ್ತಾಯಿದೆ. ಸೊ ಅದ್ರ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಆರ್ಗ್ಯಾನಿಕ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ನ್ಯಾಚುರಲ್ ಫಾರ್ಮಿಂಗ್?
ಹೌದು ಹೌದು, ಎಲ್ಲರಿಗೂ ಈಗ ಆರೋಗ್ಯ ಮುಖ್ಯ.
ಹ್ಞೂ
ಹಾಗಾಗಿ ಪ್ರತಿಯೊಬ್ಬರು ಆರ್ಗ್ಯಾನಿಕ್ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ಮೇಯ್ನ್ ರೈತರು, ನಾವು ಔಷಧಿ ಸಿಂಪಡಣೆ ಮಾಡುವಾಗ ನಮಗೆ ಅದು ಸೇವನೆ ಆದಾಗ ನಮಗೆ ತೊಂದರೆ ಆಗುತ್ತೆ.
ಹ್ಞೂ, ಹೌದು ಹೌದೌದು. ಇವಾಗ ಮುಂಚೆ ಬರೀ ಸಿಟಿಲಿ ಕ್ಯಾನ್ಸರ್ ಕಾಣ್ತಾ ಇತ್ತು, ಇವಾಗ ಎಲ್ಲ ರೈತರು ಮಕ್ಳಿಗೂ, ರೈತರು ತಂದೆ ತಾಯಿಂದಿರಿಗೆ ಎಲ್ಲರಿಗೂ ಬರ್ತಾ ಇದೆ.
ಹೌದು ಹೌದು, ಹಾಗಾಗಿ
ಸೊ ಹಾಗಾಗಿ ನಾವೆಲ್ಲ ಇವಾಗ ನಮ್ಮ ತಾಯಿಗೆ ಕ್ಯಾನ್ಸರ್ ಆಗಿದ್ದಕ್ಕೆ ನಾನು ಈ ಫೀಲ್ಡಿಗೆ ಬಂದಿದ್ದು.
ಹೌದು
ಸೊ ಅನ್ಫಾರ್ಚುನೇಟ್ಲಿ ಇವ್ರ ತಾಯಿನೂ ರೀಸೆಂಟಾಗಿ ತೀರ್ಕೊಂಡ್ರು ಕ್ಯಾನ್ಸರಿಂದನೇ.
ಹೌದು ಹೌದು
ಸೊ ಅವರು ನಮ್ಮ ಸಂಘಕ್ಕೆ ಸೇರಿಕೊಂಡು ಆದಷ್ಟು ಅವರು ಕೈಯಲ್ಲಾದಷ್ಟು ಅವ್ರ ಏರಿಯಲ್ಲಿ ಅವ್ರ ಊರಲ್ಲೆಲ್ಲ ಇದನ್ನು ನಾವು ಒಂದು ಸಾಧನೆ ಥರ ಮಾಡ್ತಾಯಿದ್ದೀವಿ.
ಹೌದು
ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಅಲ್ಲ, ಈಗ ಏನಂತಂದರೆ ಇದು ಕೆಮಿಕಲ್ಲು ಬಳಸೋದ್ರಿಂದ ಅವನು ರೈತನೂ ಹಾಳಾಗ್ತಾನೆ, ಮತ್ತು ತುಂಬ ದುಬಾರಿದೆ ವೆಚ್ಚ, ಮತ್ತು ಆರೋಗ್ಯನೂ ಹಾಳಾಗ್ತದೆ.
ಹ್ಞೂ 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 ಹ್ಞೂ,
ಬಟ್ ಏನಪ್ಪ ಅಂದರೆ ಸ್ಪೀಡ್ ಲೈಫ್ ಇರೋದ್ರಿಂದ ಅವರು ತುಂಬ ಸಡನ್ನಾಗಿ ರಿಸಲ್ಟ್ ಬರ್ತದೆ ರಿಸಲ್ಟ್ ಬರ್ತದೆ ಅಂದರೆ ಫ್ಯೂಚರ್ ಯೋಚನೆ ಮಾಡ್ತಾಯಿಲ್ಲ ಅವರು.
ಹೌದು. ಅಲ್ಲ, ನಮ್ಮದ್ರಲ್ಲಿ ರಿಸಲ್ಟು ಕೊಡ್ತೀರಲ್ಲ ಸ್ಪೀಡಾಗಿ.
ಆದಷ್ಟು ತುಂಬ ಜನನೂ ಅಷ್ಟೇ. ಬಟ್ ಇದರಲ್ಲಿ ಈಗ ಅವರು ಹೊಸಬ್ರು, ಈಗ ABCD ಗೊತ್ತಿಲ್ಲ ಆ್ಯಕ್ಚುಲಿ ಅವ್ರಿಗೆ.
ಹ್ಞೂ ಹ್ಞೂ
ಆದರೂ ಯೂಟ್ಯೂಬ್ ನೋಡ್ಕೊಂಡು ಹೇಳೋದನ್ನ ಚಾಚು ತಪ್ಪದೆ ಕರೆಕ್ಟಾಗಿ ಮಾಡಿ ಈ ಥರ ಬೆಳೆದಿದ್ದಾರೆ ಅಂತಂದರೆ ಅವ್ರದ್ದು ಸಾಧನೆನೇ ಹೇಳಬೇಕು ಅಂದರೆ ನಿಜ ಸರ್.
ಹ್ಞೂ,
ಹೌದು
ಖಂಡಿತ
ನಾನು ಬೇರೆ ಥರ ಹೇಳ್ತಾ ಇಲ್ಲ, ಅವ್ರಿಗೇನು ಗೊತ್ತಿಲ್ಲ ನಿಜ.
ಹೌದು.
ಅವ್ರು ಆ್ಯಕ್ಚುಲಿ ಬಿಸ್ನೆಸ್ ಮ್ಯಾನ್ ಬೇಸಿಕ್ಲಿ, ಏನು ಸರ್,
ಹ್ಞೂ
ಹೌದು.
ಅವ್ರದ್ದೊಂದು ಪ್ರಾವಿಷನ್ ಸ್ಟೋರ್ ಯಾವುದೋ ಸ್ಟೋರ್ ಇಟ್ಕೊಂಡಿದ್ದಾರೆ ಅವರು.
ನಮ್ಗೆ ವ್ಯವಸಾಯನೇ ಗೊತ್ತಿರಲಿಲ್ಲ, ಹೊಸ್ದಾಗಿ
ಹ್ಞೂ
ಅಷ್ಟು ಇಷ್ಟು ಬೆಳೆದಿದ್ದಾರೆ ಅಂತಂದರೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ಅವ್ರಿಗೆ.
ಬಂದಿದ್ದು ವ್ಯವಸಾಯಕ್ಕೆ ನಾನು.
ಪೂರ್ತಿ.
ಖಂಡಿತ ಸರ್, ತುಂಬ ಗ್ರೇಟು. ಯಾಕಂದರೆ ತುಂಬ ವರ್ಷದಿಂದ ಸಾವಯವ ಮಾಡಬೇಕು ಅಂತ ಎಷ್ಟೊಂದು ಜನ ಮಾಡೋಕ್ಕಾಗ್ತಾಯಿಲ್ಲ.
ಹೌದು,
ಯಾಕಂದರೆ ಅವ್ರಿಗೇನು ಡೌಟು, ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಡೌಟು.
ಆಗ್ತಾಯಿಲ್ಲ.
ನಾನು ಹೇಳೋದು ರೈತರಿಗೆ ಬೇಕಾಗಿರೋದು ಫಸ್ಟು ಒಳ್ಳೆ ಇಳುವರಿ ಬಂದಿದೆಯಾ,
ಬಂದಿದೆ.
ಆಮೇಲೆ ಇನ್ ಟೈಮ್ ಇದೆ ಸರ್, ಇನ್ ಟೈಮಿಗೆ ಬಂದಿದೆ.
ಫಾಸ್ಟಾಗಿ ಗ್ರೋ ಆಗಬೇಕು, ಆನ್ ಟೈಮಿಗೆ ಬಂದಿದೆ ಮೇಯ್ನು.
ಹೌದು,
ಅವ್ರದ್ದು ಏನಿದೆ ಮಾಮೂಲಿ 10 ತಿಂಗಳ ಕಟ್ಟಿಂಗು ಕರೆಕ್ಟಾಗೇ ಬಂದಿದೆ ಅವ್ರಿಗೆ.
ಹಾಂ, ಬಂದಿದೆ.
10 ತಿಂಗಳು ಕಟ್ಟಿಂಗ್ ಗ್ಯಾರಂಟಿ.
ಹೌದು
ಆಮೇಲೆ ನಾವು ಪ್ರಾಮಿಸ್ ಮಾಡ್ತಿರೋದು ಗ್ಯಾರಂಟಿ ಚಾಲೆಂಜ್ ಅಂತ ಎಲ್ಲ ವೀಡಿಯೋಲು ಹೇಳ್ತಾ ಇರ್ತೀನಿ.
ಹೌದು
ಏನು ಚಾಲೆಂಜು ಅಂದರೆ ಫಸ್ಟು ನಮಗೆ 100% ಇಳುವರಿ ಚಾಲೆಂಜು.
ಹೌದು
ಇವಾಗ ಏನೇ ಕೆಮಿಕಲ್ ಹಾಕಿ 1 ಲಕ್ಷ 1.5 ಲಕ್ಷ ಖರ್ಚು ಮಾಡಿದ್ರು ಇವತ್ತಿನ ದಿನ ಬರ್ತಾ ಇರೋದೇ 10 kg 12 kg ಬಂದಿದೆಯಾ ಸರ್ ನಮ್ಮದ್ರಲ್ಲಿ?
ಹೌದು. ನಮ್ಮದು 14 ಬಂದಿದೆ.
ಇನ್ನೂ ಜಾಸ್ತಿ ಬಂದಿದೆ.
ಆಮೇಲೆ ಕೊನೆ ತನಕ.
ಆಮೇಲೆ ಟೈಮು ಫಾಸ್ಟಾಗಿ ಬೆಳೆಯುತ್ತೆ, ಹಸ್ರಾಗಿರುತ್ತೆ.
ಹೌದು ಹೌದು
ಯಾವುದೇ ನಮಗೆ ಈ ಸತಿ ಸಿಕ್ಕಾಬಟ್ಟೆ ಬಿಸಿಲಿರೋದ್ರಿಂದ ನೋಡಿ ತುಂಬ ಕಷ್ಟ ಆಯ್ತು ಎಲ್ಲರಿಗೂ. ನಮ್ಮ ನ್ಯಾಚುರಲ್ ಫಾರ್ಮಿಂಗ್ ಫಾಲೋ ಮಾಡೋದ್ರಲ್ಲಿ ಯಾರ್ದೂ ನಷ್ಟ ಆಗಿಲ್ಲ. ಎಷ್ಟು ನೀರು ಕಮ್ಮಿ ಆದ್ರೂ ಕಳೆ ಕಳೆ ಆಗಿತ್ತು ಎಲ್ಲ ಕಡೆ. ನಿಮ್ಮದು ಹಾಗೆ ಆಯಿತಾ?
ಹೌದು ಹೌದು
ಸೊ ಎಲ್ಲ ವೀಡಿಯೋ ನೋಡ್ತಾನೆ ಇದ್ದೀರಾ ವೀಕ್ಷಕರೇ. ಸೊ ಎರಡನೇ ಕುಳೆನೂ ಸರ್ ಬಿಡ್ತಾ ಇದ್ದಾರೆ ಕಂಟಿನ್ಯೂಸ್. ನಾವು ಎರಡನೇ ಕುಳೆನೂ ಎಲ್ಲ ತೋರಿಸಿದ್ದೀನಿ ಮುಂಚೆನೂ, ಈ ತೋಟದ್ದು ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡಿ ತೋರಿಸ್ತೀರಿ. ಸೊ ಎಲ್ಲರೂ ದಯವಿಟ್ಟು ಸಾವಯವ ಮಾಡಿ. ಒಬ್ಬ ರೈತ ಸಾವಯವ ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ರೆ ಲಕ್ಷಾನುಗಟ್ಟಲೆ ಜೀವ ಉಳಿಸ್ದಂಗೆ ಲೆಕ್ಕ.
ಹೌದು, ನಿಜ, ಖಂಡಿತ.
ಏನಂತೀರಾ ಸರ್? ಯಾಕಂದರೆ ಲಕ್ಷಗಟ್ಟಲೆ ಒಬ್ಬ ರೈತ 1 ಎಕರೆ ಬೆಳೆದ್ರೆ ಲಕ್ಷಾಂತರ ಜನ ಬಾಳೆ ತಿಂತಾರೆ.
ಹೌದು,
ಸೊ ಹಾಗಾಗಿ ದಯವಿಟ್ಟು ಎಲ್ಲ ಸಾವಯವ ಮಾಡಿ. ಗ್ಯಾರಂಟಿ ನಾನು ಕೊಡ್ತೀನಿ, ಚಾಲೆಂಜ್ ಮಾಡ್ತಾಯಿದ್ದೀನಿ. Thank you. Subscribe ಮಾಡಿ, ಶೇರ್ ಮಾಡಿ. Thank you very much. ನಮಸ್ಕಾರ ಸರ್.
Thank you.